ಯಾರಿಗೆ ಡೇಟ್ ಸರಿಗಾಗೋದಿಲ್ಲ, ಯಾರಿಗೆ ಮುಟ್ಟು ಬಿಳಿ ಮುಟ್ಟಾಗ್ತದೆ, ಯಾರಿಗೆ ಮುಟ್ಟು ನಿಲ್ಲುವುದೇ ಇಲ್ಲ, ಯಾರಿಗೆ ಮುಟ್ಟು ಅತಿ ಕಡಿಮೆ ಆಗುತ್ತೆ, ಯಾರಿಗೆ ತಿಂಗಳು ತಿಂಗಳು ಮುಟ್ಟು ಬೇರೆ ಬೇರೆ ದಿನಾಂಕಕ್ಕೆ ಬರ್ತದೆ, ಯಾರು ಮುಟ್ಟಾಗದೇ ಇರೋ ಥರ ಮಾತ್ರೆಗಳು ತಗೋತಾ ಇದ್ದಾರೆ, ಯಾರು ಮುಟ್ಟು ಮುಂದೆ ಹೋಗಲಿ ಅಂತ ತಗೋತಾರೆ, ಯಾರು ಮುಟ್ಟು ಬೇಗ ಆಗಲಿ ಅಂತ ತಗೋತಾರೆ, ಇದಕ್ಕೆಲ್ಲ ಸಂಬಂಧಪಟ್ಟಂತೆ ನಾನು ಔಷಧಿಯನ್ನು ಪುಸ್ತಕದಲ್ಲೂ ಬರ್ದೀನಿ, ಈಗೂ ಹೇಳ್ತೀನಿ. ನಾನು ಹೇಳುವಂಥ ಔಷಧಿಯಿಂದ ಈಗಾಗಲೇ ನಿಂತು ಹೋಗಿದ್ರೆ ಮತ್ತೆ ಶುರು ಆಗ್ತದೆ. ಸಣ್ಣ ವಯಸ್ಸಿದ್ರೆ ಬಿಳಿ ಆಗೋದಿದ್ರೆ ನಿಂತೋಗ್ತದೆ, ಜಾಸ್ತಿ ಆಗೋದಿದ್ರೆ ಕಡಿಮೆ ಆಗ್ತದೆ, ಕಡಿಮೆ ಆಗೋದಿದ್ರೆ ಜಾಸ್ತಿ ಆಗ್ತದೆ, ದಿನಾಂಕ ಹೆಚ್ಚು ಕಡಿಮೆ ಆಗೋದಿದ್ರೆ ಸರಿಯಾಗಿ ಆಗಲಿಕ್ಕೆ ಶುರು ಆಗ್ತದೆ. ನಾನು ಆಗಲೇ ಆರೋಗ್ಯದ ಬಗ್ಗೆ ಹೇಳುವಾಗ ಬೇಗ ಏಳಬೇಕು, ಸ್ನಾನ ಮಾಡದೆ ಆಹಾರ ತಗೋಬಾರ್ದು, ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು, ಬೇಗ ಮಲ್ಕೊಂಡು ಬೇಗ ಏಳಬೇಕು, ನಾನಾ ಥರದ ಗೊಂದಲವನ್ನು ಮಾಡಿಕೊಂಡು ಭಯ, ಚಿಂತೆ, ಸಿಟ್ಟು ಇದನ್ನೆಲ್ಲ ಬಿಡಬೇಕು. ಬರೀ ಇಂಥ ಭಯ, ಆತಂಕ, ಕ್ರೋಧ ಯಾರು ತೊಂದರೆ ಪಡಬೇಕಂದ್ರೆ ಯಾರ ಹತ್ರ ಏನೂ ಇಲ್ಲ, ವಿದ್ಯೆ ಇಲ್ಲ, ಹಣ ಇಲ್ಲ, ಮಣಿ ಇಲ್ಲ, ಇರಕ್ಕೆ ಏನೂ ಇಲ್ಲ, ಮಕ್ಕಳಿಲ್ಲ ಅಂಥವ್ರು ಯೋಚನೆ ಮಾಡ್ಬೋದು. ಎಲ್ಲ ಅನುಕೂಲತೆಗಳಿದ್ದು ಯೋಚನೆ ಮಾಡ್ತೀವಿ ಅಂತಂದ್ರೆ ನಮಗೆ ಸ್ವಲ್ಪ ಬೇರೆ ಬೇರೆ ರೀತಿಯ ಕೊರತೆ ಇರ್ತದೆ, ಮಾನಸಿಕ ದೌರ್ಬಲ್ಯ ಇರ್ತದೆ, ಅದರಿಂದ ಹಿಂಗೆ ತೊಂದರೆ ಆಗ್ತದೆ. ಸಮಯಕ್ಕೆ ಸರಿಯಾಗಿ ನಾನು ಮೊದಲು ಹೇಳಿರುವಂತೆ ಊಟ, ಉಪಚಾರ, ನಿದ್ದೆ ಎಲ್ಲ ಮಾಡಬೇಕು. ನೀರನ್ನು ತಾಮ್ರದ ಪಾತ್ರೆಯಲ್ಲಿ ಕುಡಿಬೇಕು. ಡೇಟಿಗೆ ತೊಂದರೆ ಆದರೆ ಏನಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅಂದರೆ, ಭಾಳ ಜನ ಹುಡುಗಿಯರಿಗೆ 17, 18, 20 ವರ್ಷ ಆದಾಗ ಇಲ್ಲೆಲ್ಲ ಕೂದಲು ಬರ್ಲಿಕ್ಕತ್ತ, ಇಷ್ಟಿಷ್ಟುದ್ದ ಮೀಸೆ ಬರ್ಲಿಕ್ಕತ್ತ. ಡೇಟ್ ಯಾರಿಗೆ ಆಗ್ತದೆ ಅವ್ರಿಗೆ ಆ ಕೂದಲು ಬರೋದಿಲ್ಲ. ಡೇಟ್ ಗಂಡಸರಿಗೆ ಇರೋದಿಲ್ಲ, ಅದಕ್ಕೆ ಮೀಸೆ ಬರ್ತಾವು. ಡೇಟ್ ಬಂದ್ ಮಾಡ್ಕೊಂಡ್ರೆ ಹೆಣ್ಮಕ್ಳಿಗೂ ಮೀಸೆ ಗಡ್ಡ ಬರ್ಲಿಕ್ಕೆ ಶುರು ಆಗ್ತದೆ. ಅದನ್ನು ನಿಲ್ಲಿಸ್ಕೋಬಾರ್ದು, ಅದನ್ನು ಮುಂದೂಡಬಾರ್ದು, ಅದನ್ನು ಬೇಗ ತಂದ್ಕೋಬಾರ್ದು, ಅದು ಹೋಗಲಿ ಅಂತ ಯಾವ್ಯಾವುದೋ ಆಪ್ರೇಷನ್ ಮಾಡಿಸ್ಕೋಬಾರ್ದು. ಅದು ಮಹಿಳೆಯ ಸ್ತ್ರೀತ್ವದ ಲಕ್ಷಣ. ಅದಕ್ಕೆ ಅದನ್ನು ದಿನಚರಿ ಚೆನ್ನಾಗಿಟ್ಕೊಂಡು ಸತ್ವಯುತ ಆಹಾರ ಊಟ ಮಾಡಬೇಕು. ಚಹಾ, ಕಾಫಿ, ಕಡಲೆಬೇಳೆ, ಬದನೆಕಾಯಿ, ಕುಂಬಳಕಾಯಿ ಸ್ವಲ್ಪ ದಿನ ತಿನ್ನಬಾರ್ದು. ಮೈದಾ ಹಿಟ್ಟು, ಡಾಲ್ಡಾ ತುಪ್ಪ, ಬೇಕರಿ ಐಟಮ್ಮು, ನಂಜಿನ ಪದಾರ್ಥ, ಕರಿದ ಪದಾರ್ಥ ಮತ್ತು ಫ್ರಿಜ್ನಾಗ ಇಟ್ಟದ ಆಹಾರವನ್ನು ತಿನ್ನಬಾರ್ದು. ನೈಸರ್ಗಿಕ ಆಹಾರವನ್ನು ಊಟ ಮಾಡಬೇಕು. ಬೆಳಿಗ್ಗೆ ಎದ್ದು ಬರೀ ಹೊಟ್ಟೆಯಲ್ಲಿ ಒಂದು ಸಾರಿ ತುಳಸಿಯಿಂದ ಮಾಡಿರುವಂಥ ಕಷಾಯವನ್ನು ಕುಡಿಬೇಕು. ತುಳಸಿ ಕಷಾಯ ಹೇಗೆ ಮಾಡೋದು ಅನ್ನೋದು ಪುಸ್ತಕದಲ್ಲಿ ಬರೆದಿದ್ದೀನಿ, ಅದನ್ನು ನೋಡಬೇಕು. ರಾತ್ರಿ ಮಲಗುವಾಗ ಡೇಟ್ ನಮ್ದು ಚೆನ್ನಾಗಾಗಬೇಕು ಅಂದರೆ 35-40 ವರ್ಷ ಆಗಿರೋರು ಇದ್ದರೆ ಅವರು ರಾತ್ರಿ ಊಟ ಮಾಡೋದನ್ನು ನಿಲ್ಲಿಸ್ಬಿಡ್ಬೇಕು. ಲಂಗನಂ ಪರಮೌಷಧಂ, ಊಟ ಮಾಡಬಾರ್ದು.
ಏನು ಮಾಡಬೇಕು? ಊಟ ಮಾಡಲಿಲ್ಲ ಅಂದರೆ ಒಂದು ಮುಷ್ಟಿ ನೆನೆಸಿದ ಶೇಂಗಾ ಕಾಳು ತಿನ್ನಬೇಕು, ಕಡಲೆ ಬೀಜ. ಇಲ್ಲ ಅಂದರೆ ಒಂದು ಕಪ್ಪು ಎಳನೀರು ಕುಡಿದು ಮಲ್ಕೊಳ್ಬೇಕು. ಇಲ್ಲ ಅಂದರೆ ನೀರಿಗೆ ಸ್ವಲ್ಪ ಗಂಜಿ ಪುಡಿ ಹಾಕಿ ಗಂಜಿ ಮಾಡ್ಕೊಂಡು ಕುಡಿಯೋದು. ಈಗ ನಮ್ಮದು ಚಮತ್ಕಾರಿ ಚೂರ್ಣ ಇದೆಯಲ್ಲ, ಇದು ಕೈಕಾಲು ಹರಿಯೋದು, ಬೆನ್ನೋವು ಅದೆಲ್ಲ ಹೋಗುತ್ತೆ ಅದಕ್ಕೆ. ಅಂಥ ವಿಶಿಷ್ಟ ರೀತಿಯಲ್ಲಿ ತಯಾರು ಮಾಡಿದ್ದೀವಿ. ಬೆಳಗಿನ ಜಾವ ತುಳಸಿ ಕಷಾಯ ಔಷಧಿ ಕುಡಿಬೇಕು. ರಾತ್ರಿ ಊಟ ಮಾಡಿ ಅಥವಾ ಮಾಡದೆ ಇರೋರು ಒಂದು ಲೋಟ ನೀರಿಗೆ ಒಂದು 3 ಬೆರಳಿಗೆ ಬರುವಷ್ಟು ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಬೇಕು. ಒಳ್ಳೇದು ಅರಿಶಿನ ಹಾಕಬೇಕು. ಅದರೊಳಗಡೆ ಬೇವಿನ ಮರದಲ್ಲಿರೋದು 5 ಬೇವಿನ ಎಲೆನ ತಂದು ಅರ್ದು ಹಾಕಬೇಕು. ಒಂದು ಚಮಚ ಜೇನುತುಪ್ಪ ಹಾಕಬೇಕು. ಇದನ್ನು ಸರಿಯಾಗಿ 40 ದಿವಸ ಕುಡೀರಿ. ಡೇಟ್ ಬಂದಾಗಿತ್ತು ಅಂದ್ರೆ ಮತ್ತೆ ಶುರು ಆಗ್ತದೆ. ಜಾಸ್ತಿ ಆಗೋದಿದ್ರೆ ಕಡಿಮೆ ಆಗ್ತದೆ, ಬಿಳಿ ಆಗೋದಿದ್ರೆ ನಿಲ್ತದೆ. ಮುಟ್ಟಾದಾಗ ಸಿಟ್ಟು ಬರೋದಿರ್ತದಲ್ಲ, ಅದು ಕಡಿಮೆ ಆಗ್ತದೆ. ಅದಕ್ಕೋಸ್ಕರ 2 ಮುದ್ರೆ ಮಾಡೋದನ್ನು ಹೇಳ್ತೀನಿ. ಆ ಮುದ್ರೆ ಮಾಡಬೇಕು ನೋಡಿ. ಈ ಮುದ್ರೆನ ದಿನಕ್ಕೆ ಅರ್ಧ ಗಂಟೆ ಮಾಡಬೇಕು. ಈ ಮುದ್ರೆ ಹೆಸರು ಯೋನಿ ಮುದ್ರಾ ಅಂತ ಇದ್ರ ಹೆಸರು. ಇದನ್ನು ದಿನ ಅರ್ಧ ಗಂಟೆ ಮಾಡಬೇಕು. ಆಮೇಲೆ ಈ ಮುದ್ರೆ ಒಂದು ಮಾಡಬೇಕು. ಇದರ ಹೆಸರು ವರುಣ ಮುದ್ರಾ ಅಂತ ಹೆಸರು. ಇವೆರಡು ಮಾಡಿದರೆ ಸಾಕು. ಇನ್ನುಳಿದಂಥದ್ದೆಲ್ಲ ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದನ್ನು ಪಾಲಿಸಬೇಕು. ಈಗಾಗಲೇ ಮುಖದ ಮೇಲೆ ಯಾರಿಗೆ ಕೂದಲು ಬಂದಿದ್ದಾವೆ ಅವರು ಕಸ್ತೂರಿ ಅರಿಶಿಣವನ್ನು ಗೋಮೂತ್ರದಲ್ಲಿ ಕಲಸಿ ಹಚ್ಕೊಳ್ತಾ ಹೋದರೆ ಮುಟ್ಟು ಸರಿಯಾದಂತೆ ಆದಂತೆ ಅದು ಉದುರ್ತಾ ಹೋಗುತ್ತೆ. ಇದು ಒಂದು. ಎರಡನೇದು, ಬನ್ನಿ ಗಿಡ ಅಂತ ಸಿಗುತ್ತೆ. ಆ ಬನ್ನಿ ಗಿಡದಲ್ಲಿ ಬೇಸಿಗೆ ಕಾಲದಲ್ಲಿ ಕಾಯಿ ಇರ್ತವೆ. ಆ ಕಾಯಿಯನ್ನು ಚೆನ್ನಾಗಿ ಅರೆದು ಬಿಟ್ಟು ಮುಖಕ್ಕೆ ಲೇಪಿಸ್ಕೊಂಡು ಮಲ್ಕೊಂಡ್ರೆ ಅದು ಉದುರ್ತದೆ, ಮತ್ತೆ ಬರೋಲ್ಲ. ಇದನ್ನು ಸ್ವಲ್ಪ ಪುಸ್ತಕ ನೋಡಿಯೂ ಮಾಡ್ಬೋದು.